ಫೋರ್ಸ್ ಬಂದು ಹೊಟ್ಟೆಯಿಂದ ಬರಬೇಕು. ಕೆಲಸ ಮುಖ ಅಂತ ಹಿಂಗೆ ಮಾಡ್ತಾ ಇದೀವಿ, ಯಾವಾಗ ಮುಖ ಗಂಟ ಹಾಕ್ಬಿಡ್ತೀವಲ್ಲ, ಸೊ ಅವಾಗ ನಮಗೆ ಏನು ಫೋರ್ಸ್ ಹೊಟ್ಟೆಯಿಂದ ಬರೋದಿಲ್ಲ, ಬರೀ ಫೇಸಿಂದ ತಗೊಳ್ತಾ ಇರ್ತೀವಿ. ಸೊ ಅದನ್ನು ಸಹ ಸರಿಯಾದ ಕ್ರಮ ಅಲ್ಲ. ಹೊಟ್ಟೆಗೆ ಮೂವ್ಮೆಂಟ್ ಕೊಟ್ಟು ಅಭ್ಯಾಸ ಮಾಡಬೇಕು ಕಪಾಲಭಾತಿ ಮಾಡಬೇಕು ಅಂದರೆ. ಮತ್ತು ಇನ್ನೊಂದು ಕಾಮನ್ ಆಗಿ ಏನು ಮೆಕ್ಯಾನಿಕಲಿ ನಮ್ಮ ಬ್ರೈನಲ್ಲಿ ಏನಾಗುತ್ತೆ ಅಂದರೆ, ಪ್ರತಿ ಸರಿ ಉಸಿರನ್ನು ತೊಗೊಂಡಾಗಲೂ ಸಹ ಬ್ರೈನ್ ಒಂದು ಸ್ವಲ್ಪ ಮಟ್ಟಿಗೆ ಕಾಂಟ್ರಾಕ್ಟ್ ಆಗುತ್ತೆ. ಪ್ರತಿ ಸರಿ ಉಸಿರನ್ನು ಬಿಟ್ಟಾಗೂ ಬ್ರೈನ್ ಒಂದು ಸ್ವಲ್ಪ ಮಟ್ಟಿಗೆ ಎಕ್ಸ್ಪ್ಯಾಂಡ್ ಆಗುತ್ತೆ. ಅಂದರೆ ತುಂಬ ಏನು ನೋಟಿಸ್ ಹಾರ್ಟ್ ಥರ ಎಲ್ಲ ಪಂಪ್ ಆಗೋದಿಲ್ಲ, but slight contraction and relaxation ಆಗ್ತಾ ಇರುತ್ತೆ. ನಾವು ಕಪಾಲಭಾತಿ ಇದು ನಮಗೆ ಐಡಿಯಲ್ ಬ್ರೆತ್ ರೇಟ್ ನಮ್ಮದು ಬಂದು 12ರಿಂದ 14 ಸರಿ ನಾವು ಒಂದು ನಿಮಿಷಕ್ಕೆ ಉಸಿರಾಟ ಮಾಡ್ತೀವಿ. ಬ್ರೆತ್ ರೇಟ್ ಅಂತ ಕರಿತೀವಿ. ಇದು ಜನರಲ್ ಆಗಿ ಬಂದು 12ರಿಂದ 14 ಸರಿ ಉಸಿರಾಟ ಮಾಡ್ತೀವಿ. ಯಾರು ಸ್ಟ್ರೆಸ್ಸು ಟೆನ್ಷನ್ ಎಲ್ಲ ಇರ್ತಾರಲ್ಲ, ಅವ್ರು ಸ್ವಲ್ಪ ಜಾಸ್ತಿ ಉಸಿರಾಟ ಮಾಡ್ತಾರೆ, 18 19ಕ್ಕೆಲ್ಲ ಹೋಗುತ್ತೆ. ನೋಡಿ, ಸ್ಟ್ರೆಸ್ಸಲ್ಲಿ ಇರೋಲ್ಲ ಫಾಸ್ಟಾಗಿ ಬ್ರೀತ್ ಮಾಡ್ತಾ ಇರ್ತಾರೆ, ಅವ್ರದ್ದು ಬ್ರೆತ್ ರೇಟ್ ಜಾಸ್ತಿ ಇರುತ್ತೆ. ಮತ್ತು ಯಾರು ಕಾಮಾಗಿ ರಿಲ್ಯಾಕ್ಸ್ಡ್ ಆಗಿರ್ತಾರೆ ಅವ್ರ ಬ್ರೆತ್ ರೇಟ್ ಒಂದು ಸ್ವಲ್ಪ ಕಡಿಮೆ ಇರುತ್ತೆ, 8, 6, 10 ಇಷ್ಟು ಒಳಗಡೆ ಮೇಂಟೈನ್ ಮಾಡ್ತಾ ಇರ್ತಾರೆ. ಈ ನಾವು ಯಾವಾಗ ಯಾವಾಗ ಇನ್ಹೇಲ್ ಮಾಡ್ತೀವಲ್ಲ, ನಾನು ಹೇಳ್ದಲ್ಲ, ಇನ್ಹೇಲ್ ಮಾಡಬೇಕಂದ್ರೆ ಬ್ರೈನ್ ಸ್ವಲ್ಪ ಮಟ್ಟಿಗೆ ಕಾಂಟ್ರಾಕ್ಟ್ ಆಗ್ತದೆ, ಎಕ್ಸೇಲ್ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ. ಈ ಕಪಾಲಭಾತಿ ನಾವು ಫ್ರೀಕ್ವೆಂಟಾಗಿ ಮಾಡ್ತೀವಲ್ಲ, ನಾವು ಹತ್ತತ್ರ ಒಂದು 80ರಿಂದ 100 ಸ್ಟ್ರೋಕ್ ಒಂದು ನಿಮಿಷಕ್ಕೆ ಮಾಡ್ತೀವಿ ಕಪಾಲಭಾತಿ ಜನರಲ್ ಆಗಿ ನಾರ್ಮಲ್ ರೇಟಲ್ಲಿ ನಾವು ಮಾಡಿದಾಗ. ಸೊ ಅಷ್ಟು ಸರಿ ನಮ್ಮದು ಬ್ರೈನ್ದ ಮೂವ್ಮೆಂಟ್ ಆಗ್ತಾ ಇರುತ್ತೆ, contraction expansion, contraction expansion. So ಇದೊಂಥರ ಬ್ರೈನ್ಗೆ ಮಸಾಜಿಂಗ್ ಎಫೆಕ್ಟ್ ಕೊಡುತ್ತೆ. ನೀವು ಕಪಾಲಭಾತಿ ಮಾಡಾದ್ಮೇಲೆ ಒಂದು ಸ್ವಲ್ಪ ಕುತ್ಕೊಂಡ್ರೆ ನೀವು ಗಮನಿಸುವ ಒಂಥರ ಎಲ್ಲ ರಿಲ್ಯಾಕ್ಸ್ ಫೀಲ್ ಆಗೋದು ಎಲ್ಲನೂ.